ದಾವಣಗೆರೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟು ಅವಧಿಗೆ ಹೊಸ ಪದಾಧಿಕಾರಿಗಳ ಆಯ್ಕೆ. ದಾವಣಗೆರೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಂದರೆ ನೋಂದಣಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಅವಧಿಯ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಶಾಂತಿಯುತ ಹಾಗೂ ಉತ್ಸಾಹಭರಿತ ವಾತಾವರಣದಲ್ಲಿ ಭಾನುವಾರ ಯಶಸ್ವಿಯಾಗಿ ನೆರವೇರಿತು. ಸದಸ್ಯರ ಹೆಚ್ಚಿನ ಹಾಜರಾತಿ ಮತ್ತು ಸಕ್ರಿಯ ಪಾಲ್ಗೊಳ್ಳುವಿಕೆ ಚುನಾವಣೆಯ ವಿಶೇಷತೆಗಳಾಗಿದ್ದವು. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಮಂಜುನಾಥ ಇಎಂ ಅವರು ನೂರ ಐವತ್ತ ನಾಲ್ಕು ಮತಗಳನ್ನು ಪಡೆದು ಭರ್ಜರಿ ಗೆಲುವು ಸಾಧಿಸಿದರು. ಇನ್ನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಶ್ರೀ ಬದ್ರಿನಾಥ್ ಎನ್ವಿ ಅವರು ನೂರ ಅರವತ್ತೊಂದು ಮತಗಳ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಖಜಾಂಚಿ ಸ್ಥಾನಕ್ಕೆ ಶ್ರೀ ವೀರೇಶ್ ಜೆಎಸ್ ಅವರು ನೂರ ಎಪ್ಪತ್ತೈದು ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಮಂಜುನಾಥ್ ಇಎಂ ರವರ ತಂಡ ಇಪ್ಪತ್ತೈದು ಮಂದಿ ಪತ್ರಕರ್ತರು ಸ್ಪರ್ಧಿಸಿದ್ದು, ಅವರ ಪೈಕಿ ಇಪ್ಪತ್ತ ಎರಡು ಮಂದಿ ಜಯಶಾಲಿಗಳಾಗಿದ್ದಾರೆ. ಮಂಜುನಾಥ್ ಇಎಂ ನೇತೃತ್ವದ ತಂಡವು ಎರಡನೇ ಬಾರಿಗೆ ಅತಿ ಹೆಚ್ಚು ಬಹುಮತದ ಜಯ ದಾಖಲಿಸಿರುವುದು ವಿಶೇಷ. ಇನ್ನು ಫಲಿತಾಂಶ ಪ್ರಕಟವಾದ ನಂತರ ನೂತನ ಅಧ್ಯಕ್ಷ ಮಂಜುನಾಥ್ ಇಎಂ ಮಾತನಾಡಿ, ಕಳೆದ ಅವಧಿಯಲ್ಲಿ ನಮ್ಮ ಸಂಘವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದೆ. ರಾಜ್ಯಮಟ್ಟದ ಪತ್ರಕರ್ತರ ಸಮ್ಮೇಳನವನ್ನ ಸಹ ಯಶಸ್ವಿಯಾಗಿ ಆಯೋಜಿಸಿದ್ದೇವೆ. ಈ ಸಾಧನೆಯ ಮೆಚ್ಚುಗೆಗೆ ಜಿಲ್ಲೆಯ ಪತ್ರಕರ್ತ ಬಂಧುಗಳು ನಮಗೆ ಮತ್ತೆ ಬಹುಮತ ನೀಡಿ ಆಯ್ಕೆ ಮಾಡಿರುವುದು ನಮ್ಮ ತಂಡಕ್ಕೆ ಗೌರವದ ಸಂಗತಿ. ನಮ್ಮನ್ನು ವಿಶ್ವಾಸದಿಂದ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಮತದಾರರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಎಂದು ಹೇಳಿದರು. ಇನ್ನು ಹೊಸ ತಂಡವು ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಹಿತಾಸಕ್ತಿಗೆ ಆದ್ಯತೆ ನೀಡಿ ಸಂಘದ ಚಟುವಟಿಕೆಗಳನ್ನು ಇನ್ನಷ್ಟು ಬಲಪಡಿಸುವ ವಿಶ್ವಾಸ ವ್ಯಕ್ತಪಡಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, PrajaPower news, ದಾವಣಗೆರೆ.
ಥರ ಕಾಂಪಿಟೇಷನ್ ಇರಲಿಲ್ಲ.
ಹಾಂ
ಈ ಸರಿ ಒಂದು ಒಳ್ಳೆ ಕಾಂಪಿಟೇಷನ್ ಇದೆ. ಅದ್ರ ಬಗ್ಗೆ ನೀವು ಅಭಿಪ್ರಾಯ?
ಹಾಂ
ಈ ಸರಿ ಗೆದ್ದಿದ್ದೀರಾ,
ಅಣ್ಣ, ಇದು ಕಾಂಪಿಟೇಷನ್ ಅಂತ ಹೇಳಿದರೆ ಕಳೆದ ದಾವಣಗೆರೆ ಜಿಲ್ಲೆ ರಚನೆ ಆದಂಥ ನಂತರ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ಕಳೆದ ಇಪ್ಪತ್ತೈದು ವರ್ಷಗಳ ಆಯಿತು. ಇಂಥ ಇಪ್ಪತ್ತೈದು ವರ್ಷಗಳಲ್ಲಿ ಮಾಡದಿರುವಂಥ ಕೆಲಸವನ್ನು ಕಳೆದ ಪ್ರಸಕ್ತ ಅವಧಿಯಲ್ಲಿ, ಅಂದರೆ ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಪದಾಧಿಕಾರಿಗಳ ತಂಡ ನಾವೆಲ್ಲರೂ ಒಗ್ಗಟ್ಟಾಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿರೋದೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು.
ಒಂದು ಶ್ರದ್ಧೆ.
ನಮ್ಮ ಶ್ರದ್ಧೆ, ಎಲ್ಲರೂ ಇಚ್ಛಾಶಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಸೇರಿ ಕೆಲಸ ಮಾಡಿದ್ದು, ಸಮ್ಮೇಳನ ಯಶಸ್ವಿ ಮಾಡಿದ್ದು, ಇಡೀ ಕರ್ನಾಟಕಕ್ಕೆ ನಾವು ಮಾದರಿಯಾಗಿ ಸಮ್ಮೇಳನ ಮಾಡಿದ್ವಿ.
ಹೌದು,
ಅದೆಲ್ಲ ಈ ಚುನಾವಣೆಗೆ ಇಷ್ಟೊಂದು ಗೆಲುವಿನ ರೂವಾರಿ ಅಂತ ಹೇಳ್ಬೋದು. ಇದು ಗೆಲುವಿಗೆ ನಮ್ಮ ಇದು ಸ ಸಮ್ ಚುನಾವಣೆಗೆ ಇದೊಂದು ಇದಾಗಿರ್ಬೋದು. ಇದು
ನಿಮ್ಮ ಗೆಲುವಿಗೆ ನಮ್ಮ ಯೂಟ್ಯೂಬ್ ಚಾನಲಿಂದ ಹೃತ್ಪೂರ್ವಕ ಅಭಿನಂದನೆ.
ಧನ್ಯವಾದಗಳು, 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 ಧನ್ಯವಾದಗಳು.
ಪತ್ರಿಕಾ ಭವನ ನಿರ್ಮಾಣದ ಮಹತ್ವದ ಗುರಿ ಅನ್ನೋದನ್ನು.
ಹೌದು.
ಆ ಪತ್ರಿಕೆ ಭವನ.